ಬರ್ರಿ. ಹೇಳಿ, ಏನಾಗಿದೆ?
ನೀವ್ಯಾರು?
ಏನಿದು?
ನೀವ್ಯಾರು ರೀ?
ಯಾಕ್ರಿ ಮತ್ತೆ ನೀವು ಡಾಕ್ಟರ್ ಒಳಗೆ ಬಂದು ನೀವ್ ಯಾರು ಅಂತ ಕೇಳಿದ್ರೆ ನಾ ಏನ್ ಹೇಳ್ಬೇಕ್ರಿ ನಿಮ್ಗೆ?
ಅದೇ ಯಾರು ನೀವು? ನಮ್ಗೆ ಗೊತ್ತಾಗ್ಬೇಕಲ್ಲ ಯಾರು ನೀವು ಅಂತ.
ನೀವ್ ಯಾರ್ರಿ ಫಸ್ಟ್?
ನಾವು ಸಾರ್ವಜನಿಕರು.
ಮತ್ ನಾ ಡಾಕ್ಟರ್ ಅದೇನ್ರಿ.
ನಾವು ತೋರ್ಸಿ ಏನು ರೀ ಪ್ರೂಫ್ ಏನು ರೀ?
ಸರ, ಡಾಕ್ಟರ್ ಅಂದ್ರೆ ನಿಮ್ಮ ಐಡೆಂಟಿಟಿ, ಸಮವಸ್ತ್ರ.
ಡಾಕ್ಟ್ರ್ ಅನ್ನೋದು ಪ್ರೂಫ್ ಏನು ರೀ?
ನೀವ್ ಯಾರ್ರಿ?
ನಾನು ಸಾರ್ವಜನಿಕ, ನಾನು ತೋರ್ಸಾಕ್ ಬಂದೇನೆ.
ಮತ್ತ ನೀವು ಅದಕ್ಕೆ ಕೇಳಕ್ ನಿಮ್ಗೆ ಅಧಿಕಾರ ಏನದ? ಅದಕ್ಕೆ
ಅಧಿಕಾರ ಇಲ್ವಾ ಅಂದ್ರೆ ಮನ್ಸಿಗೆ ಬಂದಂಗ
ನಮ್ಮ
ನನ್ನ ಡ್ರೆಸ್
ಮಾಡ್ತಾರೆ.
ಟ್ಯಾಕ್ಸ್ನ
ಕೋಡ್ ಕೇಳಕ್ ನಿಮ್ಗೆ ಅಧಿಕಾರ ಇಲ್ಲ.
ಇಲ್ಲ, ಸಾರ್ವಜನಿಕ ಕೇಳಂಗಿಲ್ಲ.
ಇಲ್ಲ, ಡ್ರೆಸ್ ಕೋಡ್ ನಾ
ಅಂದ್ರೆ ನೀವು ನಮ್ಮ ತೆರಿಗೆ ಹಣದಲ್ಲಿ ನೀವು ದುಡಿತಾ ಇಲ್ಲ ಹಂಗಿದ್ರೆ.
ಇಲ್ಲ ಇಲ್ಲ, ನಾವು ನಿಮ್ ತೆರಿಗೆ ಹಣದಿಂದ ನೋಡಿದ್ರೆ ನಾನೇ ತೆರಿಗೆ ಕಟ್ತೀನಿ 3 ಲಕ್ಷ ರೂಪಾಯಿ.
ಮತ್ತೆ ನಾವು ಕಟ್ಟಲ್ವಾ?
ಹಾ, ನೀವು ಕಟ್ಟೋದು ನನಗೇನ್ ಹೇಳ್ತೀರಿ ಅದು?
ನಾವು ಕಟ್ಟಲ್ವಾ?
ನೀವು ಇಲ್ಲೇ ಈಗ ಜಗಳ ಮಾಡಕ್ ಬಂದ್ರೆ ಎದಕ್ ಬಂದಿರ ನೀವು?
ನಾವು ತೋರ್ಸ್ಕೊಳಕ್ಕೆ ಬಂದೆವು.
ನಾವು ತೋರ್ಸ್ಕೊಳಕ್ ಬಂದೇವಿ.
ನೀವು ಡಾಕ್ಟ್ರ್ ಅನ್ನೋದು ನಮ್ಗೆ ಗ್ಯಾರಂಟಿ ಬೇಕಲ್ಲ.
ತೋರ್ಸೋಳ ಬಂದ್ರೆ ಸುಮ್ ತೋರ್ಸ್ಕೊಳಿ ಹೋರಿ, ನಿಮ್ ತೋರ್ಸ್ಕೊಳಿ ಹೋರಿ.
ನೀವು ಡಾಕ್ಟ್ರ್ ಅನ್ನೋದು ನಮ್ಗೆ ಗ್ಯಾರಂಟಿ ಬೇಕಲ್ಲ.
ನಾ ಡಾಕ್ಟರ್ ಅನ್ಸಲ್ಲ, ತೋರ್ಸ್ಬೇಡ ಹೋರಿ ಅಷ್ಟೇ.
ಹಾಂ, ಆಯ್ತು,
ನಾ ಡಾಕ್ಟರ್
ತಮ್ಮ ಹೆಸರೇ ಹೇಳ್ರಿ ತಮ್ಮ.
ಆಯ್ತು.
ನಾ ಬೇಕಾಗಿಲ್ಲ, ನಾ ಯಾರಿಗೂ ಎಕ್ಸ್ಪ್ಲೇನ್ ಕೊಡೋದು ಬೇಕಾಗಿಲ್ಲ. ನನ್ನ ಕರ್ತವ್ಯ ನಾ ಮಾಡ್ತೀನಿ, ನಾ ಯಾರಿಗೂ ಹೇಳೋದು ಬೇಕಾಗಿಲ್ಲ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ತೋರ್ಸಿ, ಇಲ್ಲ ರೈಟ್
ಇಲ್ಲ, ನೀವು ಡಾಕ್ಟ್ರ್ ಅನ್ನೋದು ನಮ್ಗೆ ಹೆಂಗೆ ಗ್ಯಾರಂಟಿ ರೀ?
ಬಿಡ್ರಿ ಬಿಡ್ರಿ ಬಿಡ್ರಿ, ಕೇಳ್ಬೇಡ್ರಿ.
ಸಾಕಷ್ಟು ನಕಲಿ ಡಾಕ್ಟ್ರ್ ಅದಾರ. ಆಯ್ತು ಆಯ್ತು, ಬಿಟ್ಟವಲ್ರಿ. ಆಯ್ತು, ಬಿಟ್ಟು ಬಿಟ್ಟು.
ಆಯ್ತು ಹೋರಿ ಹೋರಿ.
ಹಾಂ
ನಾ ನಿಮ್ಗೆ ಎಕ್ಸ್ಪ್ಲನೇಷನ್ ಕೊಡೋದು ಬೇಕಾಗಿಲ್ಲ. ನಾನು ಕೇಳಾಕ ನನಗ ಅಧಿಕಾರ DHO ಅಷ್ಟೇ, ನಮ್ಮ ಕಟವಾಡಿ ಸರ್ ಅಷ್ಟೇ.
ಹಾಂ,
ಅದ್ರ ಬಿಟ್ಟು ನಾ ಯಾವಾಗ ಎಕ್ಸ್ಪ್ಲೇನ್ ಮಾಡೋದು ಬೇಕಾಗಿಲ್ಲ. ನಾನು ಡಾಕ್ಟರ್ ಇದೀನಿ, ನಾ ತೋರ್ಸೋದು ಬೇಕಾಗಿಲ್ಲ, ನಾನು ನಿಮ್ಗೆ ಹೇಳೋದು ಬೇಕಾಗಿಲ್ಲ.
ಓಕೆ, ಆಯಿತು.
ನೀ ಏನದಿ? ಇಲ್ಲ ಇಲ್ಲ, ಆಯ್ತು, ಸಾರ್ವಜನಿಕ ತೋರ್ಸ್ಕೋ, ಅಲ್ಲಂದ್ರೆ ರೈಟ್ ಹೇಳು ಅಷ್ಟೇ.
ಸಾರ್ವಜನಿಕ ಸಾರ್ವಜನಿಕ. ಹಾಂ, ಇಲ್ಲ, ಡಾಕ್ಟ್ರ್ ಅನ್ನೋದು ನಮ್ಗೆ ನಂಬಿಕೆ ಬೇಕಲ್ಲ ನನಗೆ.
ಅಂದ್ರ ನಾ ಅಂದ್ರೆ ನೀವು ಮನ್ಸಿಗೆ ಬಂದಂಗ ಮಾಡ್ತೀರಿ.
ನಾ ಮನ್ಸಿಗೆ ಬಂದಾಗ ಮಾಡಕ್ ನನ್ ಕೆಲ್ಸನ ಮಾಡತ್ತೀನಿ.
ಅಂದ್ರೆ DHOನೇ ಕೇಳ್ಬೇಕು ನಿಮಗೆ, ಸಾರ್ವಜನಿಕ ಯಾರು ಕೇಳಂಗಿಲ್ಲ.
ನಂಗ ನೀವ್ ಹೇಳೋದನ್ನ ಬೇಕಾಗಿಲ್ಲ, ನೀವ್ ಹೇಳೋದನ್ನ ಬೇಕಾಗಿಲ್ಲ.
DH
ನನ್ ಕೆಲಸ ನಾ ಏನ್ ಮಾಡ್ಬೇಕು ನನ್ಗೆ ಗೊತ್ತದ, ಬೇಕಾಗಿಲ್ಲ. ನೀವು ಸಾಕ್,
ಹಾಗೆ
ಸರಿ ಸರಿ.
ತೋರ್ಸಂಗಿಲ್ಲ, ರೈಟ್ ಹೇಳಿ, ತೋರ್ಸಂಗಿಲ್ಲ ನೀವು, ತೋರ್ಸಂಗಿಲ್ಲ ಹೋಗ್ರಿ.
ವಾವ್ ಸರ, ರೈಟ್ ಹೇಳ್ರಿ ಅನ್ನೋಕ ನೀವು.
ಆ ಮತ್ತ ತೋರ್ಸಂಗಿಲ್ಲ ಸೀದಾ ಸಾರ್ವಜನಿಕ ಆಸ್ಪತ್ರೆ ಇದ್ರ ಇಲ್ಲಿ ಬಂದು ನಿಮ್ದು ಇದು ತೋರ್ಸೋದಿರಂಗಿಲ್ಲ.
ಇದು ಸಾರ್ವಜನಿಕ ಆಸ್ಪತ್ರೆ. ಹಾ, ಏನ್ ಹೇಳ್ದೇವ? ಏನ್ ಹೇಳ್ದೀವಿ?
ಹಾ, ಏನ್ ಹೇಳಿದ್ರೆ ನೀವು?
ಏನ್ ನೀವು ಯಾಕೆ ಮಾಡ್ತಾ ಇದ್ರ ಅಂತ ಕೇಳ್ದೇವ?
ನಾನ್ ಸಮವಸ್ತ್ರ ಕೇಳಕ್ ನೀವ್ಯಾರು?
ನಾವು ಸಾರ್ವಜನಿಕ ಕೇಳ್ಬೋದ್ರಿ.
ಸಾರ್ವಜನಿಕರು ಕೇಳೋದು
ಕೇಳಬಾರ್ದಂತ ಏನಾದ್ರು ನಿಮ್ಮಲ್ಲಿ ಆದೇಶ ಇದ್ರೆ ತೋರಿಸ್ರಿ.
ನೀವು ಕೇಳೋವಾಗ ಏನ್ ಆದೇಶ ಅದ ತೋರ್ಸಿ ನಾನು.
ನೀವು ಡಾಕ್ಟರ್ ಹೇಳ್ತಾ ಇದ್ರ, ನಾವ್ ಹೇಳ್ತಾ ಇದೀವಿ ನೀವು.
ಹಾ, ಕೇಳೋದಾಗಲ್ಲ,
ಸಂವಿಧಾನದಾಗ ಐತಿ, ಸಂವಿಧಾನದಾಗ ಐತ್ರಿ.
ತೋರ್ಸಿರಿ, ತಾನ್ ತೋರ್ಸಿರಿ.
ಪ್ರಜಾಗಳೇ ಪ್ರಭುತ್ವ.
ಯಾವ ಬುಕ್ನಾಗ ಅದ ಎಲ್ಲದ ತಾನ್ ತೋರ್ಸಿರಿ, ನಾ ಹೇಳ್ತೀನಿ ಅವಾಗ. ನೀವು ತಾನ್ ತೋರ್ಸಿ, ಪ್ರಿಂಟ್ ಔಟ್ ತಾನ್ ತೋರ್ಸಿ ನನಗೆ.
ಮತ್ತೆ ಇಲ್ಲ, ನೀವು ತೋರಿಸ್ರಿ ಹಂಗಿದ್ರೆ, ನೀವು ತೋರಿಸ್ರಿ.
ತಾನ್ ತೋರ್ಸಿರಿ, ತಾನ್ ತೋರ್ಸಿರಿ.
ನೋಡಿ, ಐಡೆಂಟಿ ಹಾಕೊಳ್ಳೋದು ರೂಲ್ಸ್ ಇಲ್ಲ, ನೀವು ಹಾಕೊಳ್ಳಿ.
ನೀವ್ ಹೇಳಿಲ್ಲ, ನಾ ನಿಮಗೆ ಕೇಳಿಲ್ಲಲ್ಲ. ನಾ ಹಾಕೊಳಂಗಿಲ್ಲ, ನಾ ಹಾಕೊಳಂಗಿಲ್ಲ, ನಾ ಹಾಕೊಳಂಗಿಲ್ಲ. ಆಯ್ತಲ್ಲ, ನಾ ಹಾಕೊಳಂಗಿಲ್ಲ.
ಆಯ್ತು ಆಯ್ತು ಆಯ್ತು, ಬರ್ರಿ.
ಹಾ, ಆಯ್ತು ಹೋರಿ. ಕೇಳ್ತಾ ತೋರ್ಸಂಗಿಲ್ಲ ಹೋರಿ. ಒಟ್ಟು ಜಗಳ ಮಾಡೋದು ಖಾಲಿ ಇರ್ತಾರ, ಬಂದು ಜಗಳ ಮಾಡೋದು.
ಅಂದ್ರೆ ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋ.